ಎಲ್ಲರಿಗೂ ನಮ್ಮ ಏಳ ಹನ್ನೊಂದು ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹಾಗೆ ನಮ್ಮ ಎಲ್ಲ ವೀಕ್ಷಕರಿಗೂ ಹಾಗೂ ನಾಡಿನ ಜನತೆಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನು ಕೋರ್ತಾ, ಶ್ರೀಕೃಷ್ಣ ಈ ಮಹಾಪುರುಷ ಯಾರಿಗ್ ಗೊತ್ತಿಲ್ಲ ಹೇಳಿ? ಇವನು ನಿಜವಾಗ್ಲೂ ವಿಷ್ಣು ಅವತಾರಿನ ಅಥವಾ ನನ್ನ ನಿಮ್ಮಂತೆ ಸಾಮಾನ್ಯ ಪುರುಷನ, ಅಥವಾ ತನ್ನ ಸದ್ಗುಣಗಳು, ತ್ಯಾಗ ಮನೋಭಾವನೆಗಳು, ತನ್ನ ನ್ಯಾಯಪರತೆಯ ಬುದ್ಧಿಯಿಂದ ಮನುಷ್ಯನಾಗಿದ್ದವನು ದೇವರನಾದನ? ಈ ಪ್ರಶ್ನೆಗಳನ್ನ ಕೇಳ್ತಾ ಹೋದ್ರೆ ನಮ್ಮ ತಲೆ ತಿರುಗೋದು ಗ್ಯಾರಂಟಿ. ಯಾಕಂದ್ರೆ ಶ್ರೀಕೃಷ್ಣ ಇದ್ದಿದ್ದು ಶಕಪೂರ್ವ 3233ರ ಸುಮಾರಿಗೆ, ಅಂದ್ರೆ 5257 ವರ್ಷಗಳು ಕಳೆದು ಹೋಗ್ಬಿಟ್ಟಿವೆ. ಕೇವಲ 100 ವರ್ಷಗಳ ಇತಿಹಾಸ ಗೊತ್ತಿಲ್ಲದೆ ಇರೋ ನಮಗೆ 5000 ವರ್ಷಗಳ ಹಿಂದೆ ಏನ್ ನಡೆದೈತಿ ಅಂತ ಗೊತ್ತಿರೋಕ್ ಸಾಧ್ಯನಾ? ಆದರೆ ಶ್ರೀಕೃಷ್ಣನ ಹುಟ್ಟನ್ನ, ಬಾಲ್ಯವನ್ನ, ಯೌವನವನ್ನ ಗಮನಿಸಿದರೆ ಅವನು ಮನುಷ್ಯನಿಂದ ದೇವರನಾದ ಅನ್ನೋದು ಅನಿಸದೇ ಇರದು. ಶ್ರೀಕೃಷ್ಣನ ಹುಟ್ಟು ನಮ್ಮ ನಿಮ್ಮ ಹಾಗೆ ಮನೆಯಲ್ಲೋ ಆಸ್ಪತ್ರೆಯಲ್ಲೋ ಆಗಿದ್ದಲ್ಲ. ಕೃಷ್ಣ ಹುಟ್ಟಿದ್ದು ಕಾರಾಗೃಹದಲ್ಲಿ, ಅಂದ್ರೆ ಜೈಲಿನಲ್ಲಿ. ಕೃಷ್ಣ ಭೂಮಿಯ ಮೇಲಿನ ಎಲ್ಲ ಕಷ್ಟಗಳನ್ನು ನೋಡಿದ್ದ ಅಷ್ಟೇ ಅಲ್ಲ, ಅವುಗಳನ್ನು ಅನುಭವಿಸಿದ್ದ ಕೂಡ. ಶ್ರೀಕೃಷ್ಣ ತನ್ನ ಬಾಲ್ಯವನ್ನ ಬೃಂದಾವನದಲ್ಲಿ ಕಳೆದ, ಅಲ್ಲಿ ದನ ಕಾಯ್ದ. ನಮ್ಮ ಹಳ್ಳಿಗಳ ಕಡೆಯೆಲ್ಲ ಈಗಿನ ಮಕ್ಕಳಿಗೆ ಶಾಲೆಯಲ್ಲಿ ಓದು ತಲೆಗೆ ಹತ್ತದಿದ್ರೆ ಅವನನ್ನ ಪ್ರೀತಿಯಿಂದ ದನ ಕಾಯೋನು ಅಂತೇವೆ. ಕೃಷ್ಣ ಆ ಕೆಲಸನೂ ಮಾಡಿದ್ದ. ಅವನು ಕೇವಲ ದನ ಕಾಯುತ್ತಾ ತುಂಟತನ ಮಾಡುತ್ತಾ ಹೋದನ? ಇಲ್ಲ. ಸಾಂದೀಪಿನಿ ಮಹರ್ಷಿಯ ವಿದ್ಯಾಲಯದಲ್ಲಿ ವಿದ್ಯಾಭ್ಯಾಸ ಮಾಡಿ ಜ್ಞಾನವನ್ನ ಸಂಪಾದನೆ ಮಾಡಿದ. ಕೃಷ್ಣ ತನ್ನ ಬಾಲ್ಯದಲ್ಲಾದರೂ ಸುಖದಿಂದ ಇದ್ದನ? ಇಲ್ಲ. ಸೋದರ ಮಾವ ಕಂಸ ಕೃಷ್ಣನ ಕೊಲ್ಲೋಕೆ ಪ್ರಯತ್ನ ಮಾಡ್ತಾನೇ ಇದ್ದ. ಹೀಗಾಗಿ ಬೃಂದಾವನದಲ್ಲಿ ಶ್ರೀಕೃಷ್ಣ ಇರೋದ್ರಿಂದನೇ ಬೃಂದಾವನಕ್ಕೆ ಆಪತ್ತು ಬರ್ತಾ ಇರೋದು ಅಂತ ಬೃಂದಾವನದ ಜನರು ಅವನನ್ನು ದೋಷಿಸೋಕೆ ಶುರು ಮಾಡಿದರು. ಯಾವಾಗ ಕೃಷ್ಣ ಕಳಿಂಗ ಮರ್ದನವನ್ನ ಮಾಡಿ ತನ್ನ ಸಾಮರ್ಥ್ಯ ಸಾಬೀತುಪಡಿಸಿದನೋ ಆಗ ಸ್ವಲ್ಪ ಸ್ವಲ್ಪವಾಗಿ ಬೃಂದಾವನದ ಜನರಿಗೆ ಕೃಷ್ಣನ ಮೇಲೆ ನಂಬಿಕೆ ಬರೋಕೆ ಶುರು ಆಯಿತು. ಮನುಷ್ಯರಲ್ಲೂ ಹೀಗೆ ಅಲ್ವಾ? ಮನುಷ್ಯನೂ ಕೂಡ ತನ್ನ ಮೇಲೆ ನಿಂದನೆಗಳು ಬಂದಾಗ ತನ್ನ ಸಾಮರ್ಥ್ಯವನ್ನು ಪ್ರದರ್ಶಿಸದ ಹೊರತು ಅವನನ್ನ ಯಾರೂ ನಂಬುವುದಿಲ್ಲ. ಇವೆಲ್ಲ ಕಷ್ಟ ನಷ್ಟಗಳನ್ನು ದಾಟಿ ಕೃಷ್ಣ ಯೌವನಾವಸ್ಥೆಗೆ ಬಂದ. ಎಲ್ಲರಂತೆಯೂ ವಯೋಸಹಜವಾಗಿ ಶ್ರೀಕೃಷ್ಣ ಪ್ರೀತಿಯಲ್ಲಿ ಬಿದ್ದ. ಅದು ಕೂಡ ಗೋಪಬಾಲೆಯ ಜೊತೆ. ಅವಳ ಹೆಸರು ರಾಧೆ. ಅವರು ಒಬ್ಬರನ್ನೊಬ್ಬರು ಅಗಾಧವಾಗಿ ಪ್ರೀತಿಸತೊಡಗಿದ್ರು. ಆದರೆ ರಾಧೆ ಕೃಷ್ಣನಿಗಿಂತನೂ 5 ವರ್ಷ ದೊಡ್ಡವಳು. ಅವರ ಅಗಾಧವಾದ ಪ್ರೀತಿಗೆ ವಯಸ್ಸು ಯಾವತ್ತೂ ಅಡ್ಡಿಯಾಗಲಿಲ್ಲ. ರಾಧೆ ಕೃಷ್ಣರ ಈ ಪ್ರೀತಿಯ ವಿಷಯ ಗೌಪ್ಯವಾಗೇನಿರಲಿಲ್ಲ, ಅದಾಗಲೇ ಬೃಂದಾವನಕ್ಕೆಲ್ಲ ಗೊತ್ತಾಗಿ ಹೋಗಿತ್ತು. ಶ್ರೀಕೃಷ್ಣ ತನ್ನ ಪ್ರೀತಿಯ ವಿಷಯವನ್ನ ತನ್ನ ತಾಯಿಯಾದ ಯಶೋಧೆಯ ಮುಂದೆ ತಂದಿಟ್ಟ.
ಹೊರಗೆ ಜನ ಮಾತಾಡ್ಕೋತಿರೋದನ್ನ ಕೇಳಿ ಯಶೋದೆಯು ಇವರ ಪ್ರೀತಿಯ ವಿಷಯ ಗೊತ್ತಿದ್ದು ಈಗ ಮಗನೇ ಬಂದು ತನ್ನ ಪ್ರೀತಿಯ ವಿಷಯವನ್ನ ಹೇಳ್ತಾ ಇದ್ದಾನೆ. ಆದರೆ ತಾಯಿ ರಾಧಾಕೃಷ್ಣರ ಪ್ರೀತಿಗೆ ಸುತಾರಾಮ್ ಒಪ್ಪಿಗೆ ಕೊಡಲೇ ಇಲ್ಲ. ಯಾಕಂದ್ರೆ ಈಗಿರುವ ಅಂತಸ್ತಿನ ಸಮಸ್ಯೆಯೂ ಕೂಡ ಆಗ ಕೃಷ್ಣನನ್ನ ಕಾಡಿತ್ತು. ಕೃಷ್ಣ, ನೀನು ರಾಜಮನೆತನದವನು, ಆದರೆ ರಾಧೆ ಸಾಮಾನ್ಯ ಮನೆತನದವಳು ಅಂತ ತಾಯಿ ರಾಧಾಕೃಷ್ಣರ ಪ್ರೀತಿಯನ್ನ ತಿರಸ್ಕಾರ ಮಾಡಿಬಿಟ್ಲು. ಆಮೇಲೆ ತಾಯಿ ಯಶೋಧ ಶ್ರೀಕೃಷ್ಣನಿಗೆ ಸಾಕಷ್ಟು ತಿಳಿ ಹೇಳುವ ಪ್ರಯತ್ನ ಮಾಡಿದರು. ಶ್ರೀಕೃಷ್ಣ ನಾನು ಮದುವೆ ಆದರೆ ರಾಧೆಯನ್ನೇ ಅಂತ ಹಠ ಹಿಡಿದು ಕೂತುಬಿಟ್ಟ. ಈ ವಿಷಯ ತಂದೆ ನಂದನಿಗೆ ಗೊತ್ತಾಯಿತು. ನಂದ ಮಹಾರಾಜನು ಕೂಡ ಮಗನಿಗೆ ತಿಳಿ ಹೇಳುವ ಪ್ರಯತ್ನ ಮಾಡಿದರು. ಆದರೆ ಕೃಷ್ಣನದು ಒಂದೇ ಹಠ, ರಾಧೆಯನ್ನ ಯಾವುದೇ ಕಾರಣಕ್ಕೂ ನಾನು ಬಿಡೋದಿಲ್ಲ ಅನ್ನೋದೊಂದೇ ಹಠ ಹಿಡಿದು ಕುಳಿತು ಬಿಟ್ಟ. ಈಗ ಎಲ್ಲರ ಮನೆಯಲ್ಲಿ ಮಕ್ಕಳು ಹಠ ಹಿಡಿದು ಕುಳಿತರೆ ಬೇರೆಯವರ ಕಡೆಯಿಂದ ಬುದ್ಧಿ ಹೇಳಿಸುವ ಹಾಗೆ ಶ್ರೀಕೃಷ್ಣನನ್ನ ಕರ್ಕೊಂಡು ನಂದ ಕುಲಗುರು ಗರ್ಗಾಚಾರ್ಯರ ಬಳಿಗೆ ಬುದ್ಧಿವಾದ ಹೇಳಿಸೋಕೆ ಅಂತ ಹೋದರು. ಕುಲಗುರು ಗರ್ಗಾಚಾರ್ಯರು ಶ್ರೀಕೃಷ್ಣನನ್ನ ತಮ್ಮ ಬಳಿ ಕೂರಿಸಿಕೊಂಡು ಸಾಕಷ್ಟು ಅದನ್ನು ಇದನ್ನು ಬುದ್ಧಿವಾದ ಹೇಳಿದರು. ಆದರೆ ಕೃಷ್ಣನದು ಒಂದೇ ಹಠ, ನೀವೇನೇ ಹೇಳಿ ನೀವೇನೇ ಮಾಡಿ ರಾಧೆಯನ್ನ ಯಾವುದೇ ಕಾರಣಕ್ಕೂ ನಾನು ಬಿಡೋದಿಲ್ಲ, ನಾನು ಮದುವೆ ಆದರೆ ಅವಳನ್ನೇ ಆಗೋದು ಅಂತ ಒಂದೇ ಹಠ ಹಿಡಿದಿದ್ದ. ಕುಲಗುರು ಗರ್ಗಾಚಾರ್ಯರು ಶ್ರೀಕೃಷ್ಣನಿಗೆ ಹೇಳ್ತಾರೆ, ನಿನಗೂ ರಾಧೆಗೂ ಆಕಾಶ ಭೂಮಿಯಷ್ಟು ಅಂತರವಿದೆ ಮಗು. ಅದಕ್ಕೆ ಕೃಷ್ಣ ಹೇಳ್ತಾನೆ, ಆಕಾಶದಿಂದ ಭೂಮಿಗೆ ಮಳೆ ಬಿದ್ರಲ್ವಾ ಭೂಮಿ ಮೇಲೆ ಫಸಲು ಬೆಳೆಯೋದು. ಆಗ ಶ್ರೀಕೃಷ್ಣನ ಪ್ರಶ್ನೆಗೆ ಉತ್ತರಿಸಲಾಗದೆ, ಮಗು ಶ್ರೀಕೃಷ್ಣ, ನಿನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಶಕ್ತಿ ನನ್ನಲ್ಲಿಲ್ಲ ಅಂತೇಳಿ ಗರ್ಗಾಚಾರ್ಯರು ಅವನ ಹುಟ್ಟಿನ ಗುಟ್ಟನ್ನ ರಟ್ಟು ಮಾಡುವ ಪರಿಸ್ಥಿತಿ ಬಂದ್ಬಿಡ್ತು. ಮಗು ಕೃಷ್ಣ, ನೀನು ನಂದ ಯಶೋಧೆಯರ ಮಗನಲ್ಲ, ನಿನ್ನ ಹೆತ್ತ ತಂದೆ ತಾಯಿಗಳು ವಾಸುದೇವ ದೇವಕಿ ಅವರನ್ನ ಕಾರಾಗೃಹದಲ್ಲಿ ಕಂಸ ಕೂಡಿಟ್ಟಿದ್ದಾನೆ. ನಿನ್ನ ಹುಟ್ಟಿನ ಉದ್ದೇಶವೇ ಬೇರೆ ಇದೆ ಮಗು, ನೀನು ಕೇವಲ ಪ್ರೀತಿ ಅಂತ ಇಲ್ಲಿ ಕುಳಿತರೆ ನಿನ್ನಿಂದಾಗುವ ಕೆಲಸ ಬಹಳ ಇದೆ ಅಂತ ಅವನಿಗೆ ತಿಳಿ ಹೇಳಿದರು. ಆಗ ತನ್ನ ಅಸ್ತಿತ್ವವನ್ನ ಕಂಡುಕೊಂಡಿದ್ದ ಶ್ರೀಕೃಷ್ಣ ಎಲ್ಲವನ್ನು ತ್ಯಾಗ ಮಾಡೋಕೆ ಸಿದ್ಧನಾಗಿ ಬಿಟ್ಟಿದ್ದ. ತದನಂತರ ಕೃಷ್ಣ ಕಂಸನನ್ನ ಸಂಹಾರ ಮಾಡಿದ್ದು, ತಂದೆ ತಾಯಿಯರಿಗೆ ಅವರ ಕಷ್ಟಗಳಿಂದ ಮುಕ್ತಿ ಕೊಡಿಸಿದ್ದು. ಈಗಿನ ಪೀಳಿಗೆ ಯೌವನದಲ್ಲಿ ಪ್ರೀತಿಗೆ ಬಿದ್ದು ತನ್ನ ತಂದೆ ತಾಯಿಗಳನ್ನ ಮರೆತು, ತನ್ನ ಜವಾಬ್ದಾರಿಗಳನ್ನೆಲ್ಲ ಮರೆತು ಆತ್ಮಹತ್ಯೆಗಳಂತಹ ಅನಿಷ್ಟ ಕಾರ್ಯಗಳಿಗೆ ಕೈ ಹಾಕ್ತಾರೆ. ಇಂಥವರಿಗೆ ಶ್ರೀಕೃಷ್ಣ ಮಾದರಿ ಅಲ್ವಾ? ಬೃಂದಾವನದಿಂದ ಮಥುರೆಗೆ ಬಂದು ತನ್ನ ಸೋದರ ಮಾವನನ್ನ ವಧಿಸಿ ಜರಾಸಂಧನ ಉಪಟಳದಿಂದ ಮಥುರೆಯನ್ನ ಕಾಪಾಡಿದ ಶ್ರೀಕೃಷ್ಣನಿಗೆ ಶಮಂತಕ ಮಣಿ ಕದ್ದ ಕಳ್ಳ ಅನ್ನೋ ಬಿರುದು. ಕೃಷ್ಣ ಶಮಂತಕ ಮಣಿಯ ಕಳ್ಳತನದ ಆಪಾದನೆಯನ್ನ ಹೊತ್ತು ಜಾಂಬವಂತನ ಜೊತೆ ಹೊಡೆದಾಡಿ ಶಮಂತಕ ಮಣಿಯ ಕಳ್ಳ ಅನ್ನುವ ಅಪವಾದವನ್ನ ನಿವಾರಿಸಿಕೊಂಡ ಕೃಷ್ಣ. ಗೆಳೆಯರೇ, ಶ್ರೀಕೃಷ್ಣನಿಗೆ ಬಂದ ನಿಂದನೆಗಳು, ಅಪವಾದಗಳು ಆತನನ್ನ ಯಾವತ್ತೂ ಕುಗ್ಗಿಸಲಿಲ್ಲ. ಶ್ರೀಕೃಷ್ಣನ ನಡೆ ಸತ್ಯದ ಕಡೆ, ಶ್ರೀಕೃಷ್ಣನ ನಡೆ ನ್ಯಾಯದ ಕಡೆ. ಅವನು ನ್ಯಾಯದ ಪರವಾಗಿ ಇದ್ದಿದ್ರಿಂದನೇ ತಾನೇ ಪಾಂಡವರಿಗೆ ರಾಜ್ಯ ಸಿಗುವಂತಾಗಿದ್ದು. ಅರ್ಜುನ ನಾನು ಯುದ್ಧ ಮಾಡುವುದಿಲ್ಲ ಅಂತ ಕುಳಿತಾಗ ಆತನಿಗೆ ಕೃಷ್ಣ ತನ್ನ ಜೀವನದ ಸತ್ಯವನ್ನೆಲ್ಲ ತಿಳಿಸಿ ತ್ಯಾಗ ಬಲಿದಾನಗಳ ಮಹತ್ವದ ಬಗ್ಗೆ ತಿಳಿ ಹೇಳಿ ಭಗವದ್ಗೀತೆಯನ್ನ ಬೋಧಿಸಿ ಅರ್ಜುನನನ್ನ ಎಚ್ಚರಿಸಿದ್ದ ಕೃಷ್ಣ. ಕೃಷ್ಣ ಬೋಧಿಸಿದ ಭಗವದ್ಗೀತೆಯಲ್ಲಿ ಬದುಕಿನ ಸಾರ ಇದೆ. ಅದು ಸರ್ವಕಾಲಿಕ ಜ್ಞಾನ ಅನಿಸ್ಕೊಂಡಿದೆ. ಭಗವದ್ಗೀತೆಯಲ್ಲಿ ಏನಿಲ್ಲ, ಮನಃಶಾಸ್ತ್ರ ಇದೆ, ಗಣಿತಶಾಸ್ತ್ರ ಇದೆ, ಖಗೋಳಶಾಸ್ತ್ರ, ಸಮಾಜಶಾಸ್ತ್ರ, ವಿಜ್ಞಾನ. ಅಷ್ಟೇ ಅಲ್ಲ, ಈಗ ನಮ್ಮ ಮುಂದೆ ಯಾವುದು ಯಾವುದು ಜ್ಞಾನ ಅನಿಸ್ಕೊಳ್ಳುತ್ತೋ ಆ ಎಲ್ಲ ಜ್ಞಾನವೂ ಭಗವದ್ಗೀತೆಯಲ್ಲಿದೆ. ಸಮಾಜಕ್ಕಾಗಿ ಇಷ್ಟೆಲ್ಲ ತ್ಯಾಗ ಬಲಿದಾನ ಮಾಡಿದ ಶ್ರೀಕೃಷ್ಣನಿಗೆ ಕೊನೆಗೆ ಸಿಕ್ಕಿದ್ದು ಗಾಂಧಾರಿಯ ಶಾಪ. ಅದು ಕುಲನಾಶದ ಶಾಪ. ಜರಾಸಂಧರಂಥ ಅಸುರ ದುಷ್ಟ ಶಕ್ತಿಗಳ ವಿರುದ್ಧ ಯಾವ ಬಲಾಢ್ಯ ಸಾಮ್ರಾಜ್ಯವನ್ನ ಸ್ಥಾಪಿಸಿದ್ದನೋ ಆ ಕುಲದ ನಾಶದ ಶಾಪ. ಬಂದ ಕಷ್ಟಗಳನ್ನ ನಗು ನಗುತ್ತಾ ಸ್ವೀಕರಿಸಿ ಯುಗಗಳೇ ಕಳೆದರೂ ಮರೆಯದ ಮಾಣಿಕ್ಯನಾದ ಶ್ರೀಕೃಷ್ಣ. ಶ್ರೀಕೃಷ್ಣ ಯುಗಪುರುಷನಾದ. ಇವತ್ತು ದ್ವಾಪರ ಯುಗವನ್ನ ನಾವು ಯಾವುದರಿಂದ ಗುರುತಿಸ್ತೇವಂದ್ರ ಶ್ರೀಕೃಷ್ಣನಿಂದಲೇ ಅಲ್ವಾ ನಾವು ಗುರುತಿಸೋದು. ಹಾಗೆ ಕೆಲವೊಂದಷ್ಟು ದೃಷ್ಟಿಕೋನಗಳಿಂದ ನೋಡಿದರೆ ಶ್ರೀಕೃಷ್ಣ ಮಾನವನಿಂದ ದೇವರನಾದ ಅನ್ನೋದು ಬಹುತೇಕರಿಗೆ ಇದು ಅನಿಸದೇ ಇರದು. ಇರ್ಲಿ ಗೆಳೆಯರೇ, ಶ್ರೀಕೃಷ್ಣನ ಬಗ್ಗೆ ಹೇಳ್ತಾ ಹೋದ್ರೆ ಒಂದು 500 ಎಪಿಸೋಡುಗಳನ್ನ ಮಾಡಬಹುದು. ಮುಂದೆ ಅದು ಪ್ರಯತ್ನ ಮಾಡೋಣ. ಈ ಸಂಚಿಕೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.